ಪುಣ್ಯ ಹಾಸ್ಪಿಟಲ್ ಅಂತ ಒಂದು ಚಿಕ್ಕ ಇನ್ಸ್ಟಿಟ್ಯೂಟ್ ಬಸವೇಶ್ವರ ನಗರದ ಇನ್ನ ಪಕ್ಕದಲ್ಲಿ ಕುರುಬ್ರಳ್ಳಿ ಅಂತ ಇದೆ. ಅಲ್ಲಿ ಒಂದು ಸಣ್ಣ ಜಾಗ, ಒಂದು ಹದ್- ಹನ್ನೆರಡರಿಂದ ಹದಿನೈದು ಬೆಡ್ ಅಷ್ಟೇ ಇತ್ತು, ಸಣ್ಣ ಆಸ್ಪತ್ರೆ.
ಹ್ಮ್. ಓಕೆ. ಓ.
ಅದನ್ನು ಸ್ಟಾರ್ಟ್ ಮಾಡಿದ್ವಿ first to start off in the year two thousand.
ಹ್ಮ್.
ಎರಡು ಸಾವಿರ ಇಸ್ವಿಲಿ ಅದು ಸ್ಟಾರ್ಟ್ ಮಾಡಿದ ಉದ್ದೇಶ ಏನು ಅಂತಂದರೆ, ನಾವು ಬೆಂಗಳೂರಲ್ಲಿ ಹೆಸರಾಂತ ಸರ್ಜನ್ಗಳಲ್ಲ, ಯಾರು ನಮಗೆ ಗೊತ್ತು ಅಂತ ಅನ್ನೋ ಥರದಲ್ಲಿ ಇರಲಿಲ್ಲ.
ಹ್ಮ್. ಹ್ಮ್.
ನಮ್ಮ ಹತ್ರಕ್ಕೆ ಬಂದವ್ರಿಗೆ, ಈಗ ನೀವು ಆಗಲೇ ಫೇಮಸ್ ಸರ್ಜನ್ ಇದ್ದರೆ ನಿಮ್ಮ ಹತ್ರಕ್ಕೆ ಹೋದ್ರೆ ನೂರು ರೂಪಾಯಿ ಚಾರ್ಜ್ ಮಾಡ್ತೀರಿ, ನನ್ನ ಹತ್ರಕ್ಕೆ ಬಂದರೆ ನಾನು ಐವತ್ತು ರೂಪಾಯಿಗೆ ಮಾಡಿದ್ರೆ ಪೇಷಂಟ್ ನನ್ನ ಹತ್ರ ಬರೋ ಸಾಧ್ಯತೆ ಜಾಸ್ತಿ.
ಹ್ಮ್. ಹ್ಮ್. ಕರೆಕ್ಟ್.
ಆದರೆ ನಾನು ಐವತ್ತು ರೂಪಾಯಿಗೆ ಈ ಸರ್ಜರಿ ಮಾಡ್ತೀನಿ ಅಂತ ಯಾವುದೋ ಬಿಗ್ಗರ್ ಹಾಸ್ಪಿಟ್ಲ್ಗೆ ಹೋದರೆ ಯಾರು ಎಂಟರ್ಟೈನ್ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ.
ಹ್ಮ್.
ಅವ್ರಿಗೂ they have their own logistics, ಅವ್ರನ್ನ ತಪ್ಪು ಅಂತ ನಾನು ಹೇಳಲ್ಲ.
Correct, correct, correct.
So we started a small hospital to cater not so affordable people.
Hmm hmm
So that was a primary intention. That gave huge bonus ನಮಗೆ.
ಹ್ಮ್ ಹ್ಮ್.
ಈಗ ಬೇರೆ ಎಲ್ಲೋ ಹೋಗುವಾಗ ನೂರು ರೂಪಾಯಿ ಆಗ್ತಾ ಇದ್ದಾಗ ಅರ್ಧ ದುಡ್ಡಲ್ಲಿ ಮಾಡ್ಬೋದು.
ಯಾರೋ ಬಡವರಿಗೆ ಸ್ವಲ್ಪ ಸಹಾಯ ಆಗಲಿ, ಹಂಗೆ ನಾವು ಒಂದು ಆಸ್ಪತ್ರೆಯನ್ನ ಬೆಳೆಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಸ್ಟಾರ್ಟ್ ಮಾಡಿದ್ರಿ.
ಹಾ ಹಾ ಹ್ಮ್ ಕರೆಕ್ಟ್. ಆ ಚಿಕ್ಕ ಆಸ್ಪತ್ರೆಯಲ್ಲಿ ಆವ್ರೇಜ್ ಎರಡರಿಂದ ಮೂರು ಸರ್ಜರಿ ಎವ್ರಿ ಡೇ. ಆ ಥರದ ಹಾಸ್ಪಿಟಲ್ಗೆ ಎರಡು ಮೂರು surgery is huge numbers, huge number.
ಹಾ ಹಾ.
ಆ ಥರ ಈಗ ದೊಡ್ಡ ದೊಡ್ಡ ಹಾಸ್ಪಿಟಲಲ್ಲಿ ಎರಡು ಮೂರು ಸರ್ಜರಿ ಮಾಡಿದ್ರೆ ಹೆಂಗೋ ಸುಧಾರಿಸ್ಕೋಬಹುದು ಅನ್ನೋ ಥರದಲ್ಲಿ ಇರ್ತದೆ. ಅಂತ ಸಣ್ಣ ಆಸ್ಪತ್ರೆಯಲ್ಲಿ ಆವ್ರೇಜ್ ಒಂದು three surgeries every day used to do. And on top of that ಇನ್ನೂ ಅಡ್ವಾಂಟೇಜ್ ಏನು ಅಂದ್ರೆ, ಎಷ್ಟೊಂದು ಜನ ಸ್ನೇಹಿತರುಗಳು ಆನೆಕಲ್ಲಲ್ಲಿದ್ದರು, ಕನಕಪುರದಲ್ಲಿದ್ದರು, ರಾಮನಗರದಲ್ಲಿದ್ದರು, ಬಿಡದಿಲಿದ್ದರು.
ಹ್ಮ್.
ಭಾನುವಾರ ಶನಿವಾರ late night after our work schedule ಅಂತಂದ್ರೆ ಎಲ್ಲಿ ಕರೆದ್ರು ಹೋಗೋದು. ಅವರು ಏನು ಸರ್ಜರಿ ಮಾಡಿಸ್ತಾರೆ, ಅವ್ರು ಎಷ್ಟು ದುಡ್ಡು ಕೊಡ್ತಾರೆ, ಏನು ಅಪೇಕ್ಷೆ ಇಲ್ಲದೆ ಹೋಗೋದು, ಸರ್ಜರಿ ಮಾಡೋದು, ಅವ್ರು ಏನು ಕವರ್ ಕೊಡ್ತಾರೋ ತಗೊಬರೋದು.
ಓ, ಓಕೆ, ನೈಸ್.
ಹಾ, ಇಷ್ಟೇ ಡಿಮಾಂಡ್ ಅಂತ ಏನಿರಲಿಲ್ಲ, ನನಗೆ ಇಷ್ಟು ದುಡ್ಡು ಕೊಡಬೇಕು, ಇಷ್ಟು ದುಡ್ಡು ಕೊಟ್ಟರೆ ನಾನು ಈ ಥರ ಸರ್ಜರಿ ಮಾಡ್ತೀನಿ ಅಂತ ಹೇಳಿ.
ಹ್ಮ್
ಸೊ ಅದೆಲ್ಲ ಎಷ್ಟು ಹೆಲ್ಪ್ ಆಯಿತು ನಮಗೆ ಅಂತಂದ್ರೆ, ನಮ್ಮ ಸರ್ಜಿಕಲ್ ಸ್ಕಿಲ್ನ ಫೈನ್ ಟ್ಯೂನ್ ಮಾಡ್ಕೊಳ್ಳೋಕ್ಕೆ ತುಂಬ ಸಹಾಯ ಆಯಿತು.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ಪೇಷಂಟ್ಗೂ ಬೆನಿಫಿಟ್ ಆಗಿದೆ ನಮ್ಮಿಂದ, ನಮಗೂ ಹೇರಳವಾಗಿ ಸಹಾಯ ಆಗಿದೆ.
Correct, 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 correct.
So I always feel and ಏನು ಎಷ್ಟೋ ಸಲ ಪುಣ್ಯವತಿಯವ್ರ ಇಂಟರ್ವ್ಯೂಲ್ಲೂ ಎಷ್ಟೋ ಸಲ ಹೇಳಿದ್ದಾರೆ, I am always thankful to my patients ಅಂತ ಹೇಳ್ತಾರೆ.
Hmm hmm
because ಅವರು ಇಷ್ಟು ಇಷ್ಟೆಲ್ಲ ನಮಗೇನೋ ಸ್ಕಿಲ್ ಏನಾದರೂ ಇದೆ, ಇವತ್ತು ಬಂದು ಡಾಕ್ಟರ್ ನಾಗರಾಜ್ ಅಂತ ಬಂದರೆ he can efficiently operate any tough surgery ಅಂತ ಅನ್ನೋ ಥರದಲ್ಲಿ ಇರ್ತದೆ.
correct correct.
ಯಾಕಾಯಿತು ಅಂತಂದರೆ it's because of
ಹೆಚ್ಚೆಚ್ಚು ಅವಕಾಶಗಳು ಬಂದು.
ಅವಕಾಶ ಮಾಡ್ತಿದ್ದೀವಿ. ಈಗ ಇಲ್ಲ ಇಲ್ಲ ನಾನು ಇಲ್ಲಿ ಆಪರೇಟೆಡ್ ಓನ್ಲಿ ಪ್ರೀಮಿಯಂ ಕಾಸ್ಟ್ ಅಂದಿದ್ರೆ ನಾನು ನೂರು ಕೆಲಸ ಮಾಡೋದ್ರ ಬದಲು ಮೂರು ಕೆಲಸ ಮಾಡ್ತಿದ್ದೆ, ನನ್ನ ಸ್ಕಿಲ್ ಸಾಧಾರಣ ಇರ್ತಿತ್ತು.
Correct.
ಇವತ್ತು ನನ್ನ skill is at any international level ಅಂತ ನಾನು ಆಗಲೇ ಹೇಳೋ ಥರ ಹೇಳುವಾಗ ಯಾಕಷ್ಟು ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ because of the numbers what we have done, numbers.
Yes, lot of exposure.
ಅದರಿಂದ ಎಷ್ಟು ದುಡ್ಡು ಬಂತು ಅನ್ನೋದಕ್ಕಿಂತ ಹೆಚ್ಚಿಗೆ ಅಷ್ಟು ಅವಕಾಶ ಬಂದಿದೆ, ಅಷ್ಟು ಸ್ಕಿಲ್ ಡೆವಲಪ್ ಆಗಿದೆ.
Correct.
So ಇವಾಗ ಅದಾದ ಮೇಲೆ ಆ, ಎರಡ್ ಸಾವಿರದ ಯ- ಆರರಲ್ಲೋ ಐದರಲ್ಲೋ ಒಂದು ಗೈನಕ್ ಅಂಡ್ ಸರ್ಜಿಕಲ್ ಕ್ಲಿನಿಕ್ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಡಿಮಾಂಡ್, ನಿಮ್ಮ ಆಸ್ಪತ್ರೆ ಸ್ವಲ್ಪ ಚಿಕ್ಕದು, ಆ, ನಾವುಗಳು ಸ್ವಲ್ಪ ಪ್ರೀಮಿಯಂ ಪೀಪಲ್, ನಿಮ್ಮನ್ನ ಅಪ್ರೋಚ್ ಮಾಡಬೇಕು, ಬಟ್ ಅಲ್ಲಿಗೆ ಬರೋಕೆ ಅನಾನುಕೂಲ, so try to make a better clinic ಅಂತ ಹೇಳಿದ್ರು. ಸೊ ಬಸವೇಶ್ ನಗರ ಒಂದು ಹಾವನೂರು ಸರ್ಕಲ್ ಅಲ್ಲಿ ಒಂದು ಗೈನಿಕ್ ಅಂಡ್ ಸರ್ಜಿಕಲ್ ಕ್ಲಿನಿಕ್ ಅಂತ ಒಂದು ಲ್ಯಾವಿಶ್ ಕ್ಲಿನಿಕ್. ಆ ಆ ಟೈಮ್ಗೆ it was one of the beautiful and very aesthetic setup. ಹತ್ತತ್ರ ಎರಡು ಸಾವಿರ ಸ್ಕ್ವೇರ್ ಫುಟ್ ಅಲ್ಲಿ ಬರೀ ಕ್ಲಿನಿಕ್ ಮಾತ್ರ ಅದು. ಅಲ್ಲಿ ಒಂದು ಒಂದು ಮೂರ್ ನಾಲ್ಕು ಚೇಂಬರ್ಸ್ ಇರ್ತಾ ಇತ್ತು, ಬೇರೆ ಬೇರೆ ಡಾಕ್ಟರ್ಗಳು ಆದ್ರೆ, ಬಟ್ ಪ್ರೈಮರಿಲಿ ನಾವಿಬ್ಬರು ಕೂರ್ತಿದ್ವಿ. ಅಲ್ಲಿ ಒಂದು ಆವರೇಜ್ ಒಂದು ಅರವತ್ತು ಎಪ್ಪತ್ತು ಸರ್ಜಿಕಲ್ ಸ್ಪೆಷಾಲಿಟಿ ಪೇಷಂಟ್ಸೇ ನೋಡ್ತಾ ಇದ್ವಿ ರೆಗ್ಯುಲರ್ ಆಗಿ, ಮೇಡಮ್ ನಾನಿಬ್ರು. ಅದ್ಭುತವಾಗಿರ್ತಾ ಇತ್ತು. ಅದಾದ್ಮೇಲೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇವಾಗಿರುವಂತ ಪುಣ್ಯ ಹಾಸ್ಪಿಟಲ್ ಪ್ರೈವೇಟ್ ಲಿಮಿಟೆಡ್ ಅಂತ ಮಾಡಿದ್ವಿ. ಇದು ಇವಾಗ ಅದಕ್ಕೆ ಹದಿನಾಲ್ಕು ವರ್ಷ ಆಯ್ತು. ನನಗೆ ಇಪ್ಪತ್ತಾರು ವರ್ಷ ಆಸ್ ಎ ಸರ್ಜನ್ ಆಯ್ತು.
ರೈಟ್.
ಸೊ ಈ ಹದಿನಾಲ್ಕು ವರ್ಷದಲ್ಲಿ ಪುಣ್ಯ ಹಾಸ್ಪಿಟಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಕಂಪನಿ ನಮ್ಮಿಬ್ಬರಿಂದನೇ ಸ್ಥಾಪನೆ ಆದರೂ ಕೂಡ ಆ, ಹಲವಾರು ಜನಗಳಿಗೆ ಬದುಕು ಕಟ್ಕೊಟ್ಟಿದೆ ಅಂತ ಅನ್ಬೋದು. ಒಂದು by giving employment to staff and people, and at the same time delivering world class health care at very very affordable cost.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.